ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸ್ವಾಗತ. ಇವತ್ತು ಒಂದು ನಿಮಗೆ ಹೊಸ ಮಾಹಿತಿಯನ್ನು ತಂದಿದ್ದೀನಿ. ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಅವರೇ ಮಾತಾಡಿ ತಿಳಿಸಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಪ್ಲೀಸ್ ಬನ್ನಿ ನೋಡಿ ಅವರು ಏನು ಹೇಳಿದ್ದಾರೆ ಅಂತ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವೀಡಿಯೋಸ್ನ ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಕರ್ನಾಟಕ ರಾಜ್ಯದಲ್ಲಿ ಆಗಸ್ಟ್ 30ನೇ ತಾರೀಕು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಏನು ಮಹತ್ವಾಕಾಂಕ್ಷೆ ಯೋಜನೆಯಾದಂಥ ಗೃಹಲಕ್ಷ್ಮಿಯನ್ನ ಲಾಂಚ್ ಮಾಡಿದ್ಮೇಲೆ ಅತಿ ದೊಡ್ಡ ಒಂದು ಡೈರೆಕ್ಟ್ ಆಗಿ ಮಹಿಳೆಯರ ಅಕೌಂಟ್ಗೆ ತಿಂಗಳಿಗೆ 2,000 ರೂಪಾಯಿ ಹಾಕುವಂತ ಈ ಒಂದು ಯೋಜನೆ ಬಹಳಷ್ಟು ಕುಟುಂಬಗಳಿಗೆ ಈಗಾಗಲೇ ತಲುಪಿದೆ. ಆದರೆ ಕೆಲವು ಗೊಂದಲಗಳು ಸೃಷ್ಟಿಯಾಗಿದ್ದಾವೆ. ಆಗಸ್ಟ್ ತಿಂಗಳಲ್ಲಿ ಗೃಹಲಕ್ಷ್ಮಿಯ ಒಂದು ನೋಂದಣಿ, ಅಂದ್ರೆ ಸರ್ಕಾರದ ಒಂದು ಆರ್ಡರ್ ಕಾಪಿಯನ್ನ ತೆಗೆದುಕೊಂಡಂತವರು 1 ಕೋಟಿ 8 ಲಕ್ಷ ಕುಟುಂಬದ ಯಜಮಾನಿಗಳಾಗಿದ್ರು. ಆಗಸ್ಟ್ನಲ್ಲಿ 1 ಕೋಟಿ 8 ಲಕ್ಷ. ಸೆಪ್ಟೆಂಬರ್ನಲ್ಲಿ 1 ಕೋಟಿ 14 ಲಕ್ಷ ಮಹಿಳೆಯರು ರಿಜಿಸ್ಟ್ರೇಷನ್ನ, ಅಂದ್ರೆ ಕುಟುಂಬದ ಯಜಮಾನಿಗಳು ಆಗಸ್ಟ್ನಿಂದ ಸೆಪ್ಟೆಂಬರ್ಗೆ 1 ಕೋಟಿ 14 ಲಕ್ಷ ಜನ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಅದೇ ರೀತಿ ಅಕ್ಟೋಬರ್ ಈ ತಿಂಗಳಲ್ಲಿ 1,16,65,000 ಚಿಲ್ಲರೆ. ನಾವು ಈ ಯೋಜನೆಯ ಕಟ್ ಆಫ್ ಡೇಟ್ ನಾವು ಕೊಡ್ಲಿಲ್ಲ. ಇದು ನಿರಂತರವಾಗಿ ಅಂತ ಹೇಳಿದಾಗ ಪ್ರತಿ ತಿಂಗಳು 2 ಲಕ್ಷ, 4 ಲಕ್ಷ ಈ ರೀತಿ ಏರ್ಕೊಂಡು ಬಂದು ಈಗ ನಮಗೆ ನಿಂತಿರೋ ಈ ತಿಂಗಳಿಗೆ ಇವತ್ತಿಗೆ ನಿಂತಿರೋದು ಗೃಹಲಕ್ಷ್ಮಿ ಅವರ ಸಂಖ್ಯೆ 1,16,65,000. ನಾವು ಆಗಸ್ಟ್ ತಿಂಗಳಲ್ಲಿ ಗೃಹಲಕ್ಷ್ಮಿಯವರ ಅಕೌಂಟ್ಗೆ ಸುಮಾರು ಎಷ್ಟು ಹಾಕಿದ್ವಿ ಪೇಮೆಂಟ್?
ಅಲ್ಲಲ್ಲ, ಅಮೌಂಟ್ ಅಮೌಂಟ್ ಅಮೌಂಟ್
ಪೇಮೆಂಟ್ ಟೋಟಲ್ ಎಷ್ಟು ಪೇಮೆಂಟ್ ಹಾಕಿದ್ವಿ ಆಗಸ್ಟ್ ತಿಂಗಳಲ್ಲಿ? ನಾನು ತಮಗೆ ಅದ್ರ ಬಗ್ಗೆ ಹೇಳ್ತೀನಿ ಎಷ್ಟು ಪೇಮೆಂಟ್ ಹಾಕಿದ್ವಿ. 2,169 ಕೋಟಿ ರೂಪಾಯಿಗಳನ್ನ ಆಗಸ್ಟ್ ತಿಂಗಳ ಗೃಹಲಕ್ಷ್ಮಿಯರ ಖಾತೆಗೆ ಹಾಕಿದ್ವಿ. ಅದರಲ್ಲಿ 97%, 97% ಕುಟುಂಬಗಳಿಗೆ DBT ಮುಖಾಂತರ ದುಡ್ಡು ಹೋಯಿತು. 5 ಲಕ್ಷ ಕುಟುಂಬಗಳಿಗೆ ಈ ಒಂದು KYC ಇರಬಹುದು ಅಥವಾ ಆಧಾರ್ ಸೀಡಿಂಗ್ ಆಗದ್ಲೇ ಇದ್ದಂತ ಗೃಹಲಕ್ಷ್ಮಿಯರ ಖಾತೆಗೆ ದುಡ್ಡು ಹೋಗ್ಲಿಲ್ಲ 5 ಲಕ್ಷ ಜನರಿಗೆ. ಅದೇ ರೀತಿ ಸೆಪ್ಟೆಂಬರ್ನಲ್ಲಿ 1,14,00,000 ಕುಟುಂಬದ ಯಜಮಾನಿಗಳಿಗೆ ನಮ್ಮ ಇಲಾಖೆಯಿಂದ ದುಡ್ಡನ್ನ ನಾವು ಬಿಡುಗಡೆ ಮಾಡಿದ್ವಿ.
ಅದರಲ್ಲಿ ಎರಡನೇ ತಿಂಗಳು ಎಷ್ಟು ದುಡ್ಡು ಬಿಡುಗಡೆ ಮಾಡಿದ್ವಿ?
2 22.
2,288 ಕೋಟಿ ರೂಪಾಯಿಗಳನ್ನ ನಾವು ಹಣವನ್ನ ಬಿಡುಗಡೆ ಮಾಡಿದ್ವಿ. ಈ ಎರಡನೇ ಸೆಪ್ಟೆಂಬರ್ನಲ್ಲಿ, ಇದು ಬಹಳ ಮುಖ್ಯವಾಗಿದೆ, ಸ್ವಲ್ಪ ಕೇಳಿ. ಇಲ್ಲಿ ಬರೀ 82% ಕುಟುಂಬಗಳಿಗೆ ಹಣ ಹೋಯ್ತು. 12 ಲಕ್ಷ ಕುಟುಂಬಗಳು DBT ಪ್ರೊಸೆಸ್ನಲ್ಲಿದೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಟ್ರೆಜರಿನಲ್ಲಿ ಮತ್ತು ಬ್ಯಾಂಕ್ನಲ್ಲಿ ನಾವು ಮೊದಲನೇ ತಿಂಗಳು ದುಡ್ಡು ಹಾಕಿದೀವಿ, 5 ಲಕ್ಷ ಜನರು ಉಳಿದಿದೆ, ಆ ದುಡ್ಡು ಕೂಡ ಬ್ಯಾಂಕ್ನಲ್ಲೇ ಇದೆ.
ಟ್ರೆಜರಿಯಲ್ಲಿ, ಬ್ಯಾಂಕಲ್ಲಿ.
ಎರಡನೇ ತಿಂಗಳದ್ದು 12 ಲಕ್ಷ ಜನರ ದುಡ್ಡು ಉಳಿದಿದೆ, ಆ ದುಡ್ಡು ಕೂಡ ನಮಗೆ ವಾಪಸ್ ಬರೋದಿಲ್ಲ, ಆ ದುಡ್ಡು ಕೂಡ ಬ್ಯಾಂಕ್ ಅಕೌಂಟ್ ನಲ್ಲೇ ಇದೆ. ಇನ್ನು ಮೂರನೇ ತಿಂಗಳು ನಾನು ಮುಗಿಸ್ಬಿಡ್ತೀನಿ, ಆಮೇಲೆ ನಿಮ್ಮ ಪ್ರಶ್ನೆಗೆ ಸಮಾಧಾನವಾಗಿ ಉತ್ತರ ಕೊಡ್ತೀನಿ. ಮೂರನೇ ತಿಂಗಳು 1 ಕೋಟಿ 16 ಲಕ್ಷ ಜನರಿಗೆ ನಾವು ಈಗಾಗಲೇ ಎಷ್ಟು ದುಡ್ಡು ಹಾಕಿದ್ದು?
2400.
2,400 ಕೋಟಿ ದುಡ್ಡನ್ನ ಸರ್ಕಾರದಿಂದ ಈಗಾಗಲೇ ನಾವು ಬಿಡುಗಡೆಯನ್ನ ಮಾಡಿದ್ದೀವಿ.
ನಾನು
2,400 ಕೋಟಿ ಮೂರನೇ ತಿಂಗಳದ್ದು. ಈ ಎಲ್ಲ ಇದರಲ್ಲಿ ಈಗ ಮೂರನೇ ತಿಂಗಳು ಸೆಪ್ಟೆಂಬರ್ನಲ್ಲಿ 7,90,000 ಪೆಂಡಿಂಗ್ ಇದೆ ಸೆಪ್ಟೆಂಬರ್ ತಿಂಗಳಲ್ಲಿ. ಆಗಸ್ಟ್ನಲ್ಲಿ
ಅಲ್ಲಲ್ಲ,
ಸೆಪ್ಟೆಂಬರ್ ತಗೊಳ್ಳಿ, ಆಗಸ್ಟ್ನಲ್ಲಿ 5 ಲಕ್ಷ,
ಸೆಪ್ಟೆಂಬರ್ ಮೇಡಮ್ 12 ಲ್ಯಾಕ್ಸ್ ಇದೆ.
ಸೆಪ್ಟೆಂಬರ್ನಲ್ಲಿ
ಅದರಲ್ಲಿ 7 ಲಕ್ಷ ಪೆಂಡಿಂಗ್ ಆಗುತ್ತೆ, ಉಳಿದಿದ್ದಕ್ಕೆ ಜನಕ್ಕೆ ಹೋಗುತ್ತೆ.
ಸೆಪ್ಟೆಂಬರ್ನಲ್ಲಿ 12 ಲಕ್ಷ ಪೆಂಡಿಂಗ್ ಆಯ್ತಾ. ಈಗ ಅದರಲ್ಲಿ ಎಲ್ಲಾ ರೀತಿಯಾಗಿ ನಾವು ಶುರು ಹಚ್ಕೊಂಡ್ವಿ. ಯಾಕಂದ್ರೆ ಮೊದಲನೇ ತಿಂಗಳು ಬರೀ 5 ಲಕ್ಷ ಇದ್ದಿದ್ದು, ಆಮೇಲೆ 12 ಲಕ್ಷ ಆಯ್ತು. ಎಲ್ಲೆಲ್ಲಿ ಏನೇನು ಯಾಕೆ ಪೆಂಡಿಂಗ್ ಇದೆ ಅಂತ ನಾವು ಅದನ್ನ ಡೀಪ್ ರೂಟೆಡ್ ಹೋದಾಗ ಆಧಾರ್ ಸೀಡ್ ಆಗಿರ್ಲಿಲ್ಲ, KYC ಆಗಿರ್ಲಿಲ್ಲ, ಅಥವಾ ನಮ್ಮ CDPO login ನಲ್ಲಿದ್ದು. ಈಗಾಗಲೇ ನಾವೆಲ್ಲ ಕ್ಲಿಯರ್ ಮಾಡ್ಕೊಂಡು 7,90,000 ಪೆಂಡಿಂಗ್ ಬಂದಿದೆ ಸೆಪ್ಟೆಂಬರ್ ತಿಂಗಳಲ್ಲಿ. ಈಗ ನವೆಂಬರ್,
ನವೆಂಬರ್ನಲ್ಲಿ ಈಗ ನಾವು ಪುಷ್ ಮಾಡಿದ್ದೀವಿ ಮೇಡಮ್, ಇನ್ನೂ ಪೇಮೆಂಟ್ ಶುರು ಆಗಿಲ್ಲ, ಶುರು ಆಗುತ್ತೆ.
ಹೌದು ಹೌದು ಹೌದು. ಈಗ ಮತ್ತೆ ನಾವು ದುಡ್ಡನ್ನ ಮತ್ತೆ ಪುಷ್ ಮಾಡಿದೀವಿ. ಈ ತಿಂಗಳು ಎಷ್ಟು ಮಾಡಿದೀವಿ?
ಈ ತಿಂಗಳು 1.16 ಲಕ್ಷ.
1 ಕೋಟಿ 16 ಲಕ್ಷ ಕುಟುಂಬಗಳಿಗೆ.
1
ಈಗ ಇಷ್ಟಕ್ಕೂ 1 ಕೋಟಿ 16 ಲಕ್ಷ ಕುಟುಂಬಗಳಿಗೂ, ಅಂದ್ರೆ ಇವತ್ತಿನ ಡೇಟ್ಗೆ ಎಷ್ಟು ಜನ ರಿಜಿಸ್ಟರ್ ಮಾಡಿಸ್ಕೊಂಡಿದ್ರು ಅವರೆಲ್ಲರಿಗೂ ಕೂಡ ಪುಷ್ ಮಾಡಿದೀವಿ.